Sleeper ticket waiting list, AC ಟಿಕೆಟ್ನೂ waiting list ಅದಾವ. ಅಲ್ಲ, ಒಂದು ವಾರ ಮೊದಲು ಬುಕ್ ಮಾಡಕ್ ಹೋದ್ರು ಈ ಪರಿ ವೇಟಿಂಗ್ ಲಿಸ್ಟಾ? ಆಗಿದ್ದಾಗ್ಲಿ, ಬುಕ್ ಮಾಡೇ ಬಿಡುನು ಅಂತ ಹೇಳಿ ನಿಮಗೆ ಅನ್ಸಾಕತ್ತಿತ್ತಂದ್ರೆ ಒಂದು ಸ್ವಲ್ಪ ತಡ್ಕೊರಿ. ಭಾಳಷ್ಟು ಮಂದಿ ಮಾಡೋ ತಪ್ಪನ್ನ ನೀವು ಮಾಡಬಾರ್ದು ಅಂದ್ರೆ ಈ ವಿಡಿಯೋ ಮುಗಿತನ ತಪ್ಪಲ್ದ ನೋಡ್ರಿ. ಮೊದಲು IRCTC website open ಮಾಡ್ಕೊರಿ. ಫ್ರಮ್ ಸ್ಟೇಷನ್ನ ಮತ್ತು ಟು ಸ್ಟೇಷನ್ನ ಎರಡೂ ಸೆಲೆಕ್ಟ್ ಮಾಡ್ಕೊರಿ. ನಾ ಈಗ Belagavi ಯಿಂದ Bengaluru ಗೆ ಹೋಗೋದನ್ನ ಸೆಲೆಕ್ಟ್ ಮಾಡೀನಿ. ನೀವು ಯಾವತ್ತು ಜರ್ನಿ ಮಾಡ್ಬೇಕಲ್ಲ, ಆ ಡೇಟ್ ಸೆಲೆಕ್ಟ್ ಮಾಡ್ಕೊರಿ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ. ಯಾವ ಟ್ರೈನ್ ಟೈಮಿಂಗ್ ನಿಮಗೆ ಹೊಂತೈತಲ್ಲ, ಆ ಟ್ರೈನ್ದಾಗ ಸೀಟ್ಸ್ ಅವೈಲೇಬಲ್ ಅದಾವೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡ್ರಿ. ಅಕಸ್ಮಾತ್ RAC waiting list ಭಾಳ ಕಾಣಿಸಿದ್ರೆ ಟ್ರೈನ್ದಾಗಿನ ಎಲ್ಲಾ ಟಿಕೆಟ್ಸು ಬುಕ್ ಆಗ್ಯಾವು ಅಂತ ಹೇಳಿ ತಪ್ಪು ತಿಳ್ಕೊಬೇಡ್ರಿ. ಒಂದ್ಸಲ ಆ ಟ್ರೈನ್ ರೂಟ್ ಮ್ಯಾಪ್ನ ಚೆಕ್ ಮಾಡ್ರಿ. Belagavi ಸ್ಟೇಷನ್ದಿಂದ ಟಿಕೆಟ್ ಸಿಗಾತಿಲ್ಲ ಅಂತಂದ್ರೆ ಮುಂದೆ ಬರೋ ಹುಬ್ಳಿ ಸ್ಟೇಷನ್ದಿಂದ ಟಿಕೆಟ್ಸ್ ಅದಾವೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡ್ರಿ. ಫ್ರಮ್ ಸ್ಟೇಷನ್ ಹುಬ್ಳಿ ಸೆಲೆಕ್ಟ್ ಮಾಡಿ ಮಾಡಿಫೈ ಸರ್ಚ್ ಮೇಲೆ ಕ್ಲಿಕ್ ಮಾಡ್ರಿ. ಹುಬ್ಬಳ್ಳಿಯಿಂದ ಟಿಕೆಟ್ಸ್ ಅವೈಲೇಬಲ್ ಇಲ್ಲಾಗಿದ್ರೆ Belagavi ಸ್ಟೇಷನ್ಕಿಂತ ಮೊದಲು ಬರುವಂಥ ಗೋಕಾಕ್ ಸ್ಟೇಷನ್ ಸೆಲೆಕ್ಟ್ ಮಾಡ್ಕೊಂಡು ಟಿಕೆಟ್ಸ್ ಅವೈಲೇಬಲ್ ಅದಾವೋ ಇಲ್ಲ ಅಂತ ಚೆಕ್ ಮಾಡಿ. ಫ್ರಮ್ ಸ್ಟೇಷನ್ ಗೋಕಾಕ್ ಸೆಲೆಕ್ಟ್ ಮಾಡಿ ಮಾಡಿಫೈ ಸರ್ಚ್ ಮೇಲೆ ಕ್ಲಿಕ್ ಮಾಡ್ರಿ. ಟಿಕೆಟ್ಸ್ ಅವೈಲೇಬಲ್ ಇದ್ದು ಅಂದ್ರೆ ನಿಮ್ಮ ನಸೀಬ್ ಇವತ್ತು ಚಲೋ ಐತಿ ಅಂತಂಗೆ. Belagavi ಸ್ಟೇಷನ್ ಬದ್ಲಿ ಅದಕ್ಕಿಂತ ಮೊದಲು ಬರೋ ಸ್ಟೇಷನ್ ಸೆಲೆಕ್ಟ್ ಮಾಡ್ಕೊಂಡು ಟಿಕೆಟ್ ಬುಕ್ ಮಾಡಕ್ ಹೋದ್ರೆ ಸ್ವಲ್ಪ ತುಟ್ಟೇನೋ ಆಗ್ತೈತಿ, ಆದ್ರೆ ನಿಮಗೆ ಕನ್ಫರ್ಮ್ ಸೀಟ್ ಸಿಗೋದು ಮಾತ್ರ ಗಚ್ಚಾಕೈತಿ. ಈಗ ನಿಮ್ಮ IRCTC user ID, password enter ಮಾಡ್ರಿ. ಕ್ಯಾಪ್ಚಾನು ಟೈಪ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ರಿ. ನಾವೀಗ ಪಾಚಾಪುರ್ ಸ್ಟೇಷನ್ದಿಂದ Bengaluru ಸ್ಟೇಷನ್ ತನಕ ಟಿಕೆಟ್ ಬುಕ್ ಮಾಡ್ಬೇಕು. ಆದ್ರೆ ನೀವು ಪಾಚಾಪುರ್ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಟ್ರೈನ್ ಹತ್ತಬೇಕು ಅಂತೇನಿಲ್ಲ. ನೀವು ಬೋರ್ಡಿಂಗ್ ಸ್ಟೇಷನ್ನ ಚೇಂಜ್ ಮಾಡ್ಕೋಬಹುದು. ಪಾಚಾಪುರ್ ಬದ್ಲಿ Belagavi ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊರಿ. ಆರಾಮಾಗಿ Belagavi ಸ್ಟೇಷನ್ದಿಂದ ಜರ್ನಿ ಮಾಡ್ರಿ. ನಿಮಗೆ ಈ ವಿಡಿಯೋ 100ಕ್ಕೆ 100 ಚಲೋ ಅನ್ಸಿತ್ತಂದ್ರೆ ಒಂದು ಲೈಕ್ ಮಾಡ್ರಿ. ಯಾರಿಗಾರ ಗೊತ್ತಿಲ್ದವ್ರಿಗೆ ಇದನ್ನ ಗೊತ್ತು ಮಾಡಿಸ್ಬೇಕು ಅಂತಿತ್ತಂದ್ರೆ ಪ್ಲೀಸ್ ಶೇರು ಮಾಡಿಬಿಡ್ರಿ. ನಮಸ್ಕಾರ ರೀ.